ನಮಸ್ಕಾರ ಎಲ್ರಿಗೂ, Joys of Malenadu ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಈ ಬಾರಿ ನಮ್ಮೂರಿನ ಗಣೇಶೋತ್ಸವವನ್ನು ಸ್ವಲ್ಪ ವಿಭಿನ್ನವಾಗಿ ವಿಶೇಷವಾಗಿ ಆಚರಿಸಲಾಯಿತು. ಹೇಗೆ ವಿಭಿನ್ನವಾಗಿ ಆಚರಿಸಿದ್ವಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಕಾರ್ಯಕ್ರಮದಲ್ಲಿ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೆಯೇ ಪೂಜಾ ಕಾರ್ಯಗಳನ್ನು ವಿಜೃಂಭಣೆಯಿಂದ ನಡೆಸಲಾಯಿತು. ವಿಶೇಷವಾಗಿ ಕ್ರೀಡೆಗಳಿಗೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಗ್ರಾಮೀಣ ಸೊಗಡಿನ ಟಚ್ಚನ್ನು ಕೊಡಲಾಯಿತು. ಇಲ್ಲಿ ಮುಖ್ಯವಾಗಿ ಮಲೆನಾಡಿನ ನಮ್ಮ ಸ್ಥಳೀಯ ಸಾಧಕರನ್ನ ಸನ್ಮಾನಿಸುವಂತಹ ಕಾರ್ಯ ಆಯೋಜಿಸಲಾಗಿತ್ತು. ಮೊದಲು ಶ್ರೀಮತಿ ಶಾರದಮ್ಮ ಮಂಜಪ್ಪ ನಾಯಕ್ ಅಗಸರಕೋಣೆ ಇವರನ್ನ ಗೌರವಿಸಲಾಯಿತು. ಇವರು ಮಲೆನಾಡಿನ ಹೆಸರಾಂತ ಪಾರಂಪರಿಕ ನಾಟಿ ವೈದ್ಯೆ. ಇವರ ವೃತ್ತಿ ಜೀವನದಲ್ಲಿ ಪ್ರಮುಖವಾಗಿ ನಾಗರ ಹಾವು ಕಡಿತಗೊಂಡ ಸುಮಾರು 50ಕ್ಕೂ ಹೆಚ್ಚು ಜನರ ಪ್ರಾಣ ಉಳಿಸಿರುವುದು ಹೆಮ್ಮೆಯ ವಿಷಯ. ಜೊತೆಗೆ ನಮ್ಮ ಮಲೆನಾಡಿನ ಭಾಗದಲ್ಲಿರುವ ಇತರ ಜಾತಿಯ ಹಾವು ಕಡಿತ ಮತ್ತು ಸಂತಾನ ಭಾಗ್ಯ ಇಲ್ಲದಿರುವುದು, ಚರ್ಮ ವ್ಯಾಧಿ, ಮಹಿಳೆಯರಿಗೆ ಸಂಬಂಧಪಟ್ಟ ಆರೋಗ್ಯ ಸಮಸ್ಯೆಗಳು, ಅಗ್ನಿಸರ್ಪ ಇನ್ನಿತರ ಅನೇಕ ಸಮಸ್ಯೆಗಳಿಗೆ ಸುಮಾರು 45 ವರ್ಷಗಳಿಂದ ಔಷಧಿಯನ್ನ ತಯಾರಿಸಿಕೊಟ್ಟು ಜನರ ನೆಮ್ಮದಿಗೆ ಕಾರಣರಾಗಿದ್ದಾರೆ. ಇದಲ್ಲದೆ ಸೂಲಗಿತ್ತಿ ಕಾರ್ಯವನ್ನು ಕೂಡ ಮಾಡಿ ಸೈ ಎನಿಸಿಕೊಂಡಿದ್ದಾರೆ. ಇವರ ಸೇವೆಯನ್ನು ಗುರುತಿಸಿ ಟಾಟಾ ಇನ್ಸ್ಟಿಟ್ಯೂಟ್ ಬೆಂಗಳೂರು ಹಾಗೂ ಸಿರಿಗೆರೆ, ಚಿತ್ರದುರ್ಗ ಮಠ, ಅರಣ್ಯ ಇಲಾಖೆ, ಆರೋಗ್ಯ ಇಲಾಖೆ, ಮಂಗಳೂರು ಮತ್ತು ಶಿವಮೊಗ್ಗದ ಇನ್ನಿತರ 10 ಹಲವಾರು ಸಂಘ ಸಂಸ್ಥೆಗಳು ಇವರನ್ನು ಸನ್ಮಾನಿಸಿವೆ. ಕಳೆದ ವರ್ಷ ರಾಜ್ಯ ಮಟ್ಟದ ಪತ್ರಿಕೆಯಾದ ಸುಧಾ ವಾರ ಪತ್ರಿಕೆಯಲ್ಲಿ ನಾನು ಇವರ ಬಗ್ಗೆ ಬರೆದ ಒಂದು ಪುಟ್ಟ ಲೇಖನ ಸಹ ಪ್ರಕಟವಾಗಿತ್ತು. ನಮ್ಮೂರಿನ ಇಂತಹ ಮಹಾನ್ ಸಾಧಕರನ್ನ ನಾವು ನಮ್ಮ ಗಣೇಶೋತ್ಸವದ ಸಂದರ್ಭದಲ್ಲಿ ಸಮಿತಿಯ ಪರವಾಗಿ ಹಾಗೂ ಊರಿನ ಪರವಾಗಿ ಚಿಕ್ಕದಾಗಿ ಗೌರವಿಸಿದ್ದು ನಮ್ಮ ಹೆಮ್ಮೆ. ಕಾರ್ಯಕ್ರಮದಲ್ಲಿ ಇನ್ನೊಬ್ಬರು ಸಾಧಕರನ್ನ ಗೌರವಿಸಲಾಯಿತು. ಇವರು ಮಲೆನಾಡಿನ ಜನಪ್ರಿಯ ಯಕ್ಷಗಾನ ಭಾಗವತರಾದ ಶ್ರೀ ಮಂಜುನಾಥ ಗೌಡರು. ಮಂಜುನಾಥ ಭಾಗವತರು ಎಂದೇ ಹೆಸರಾದ ಇವರು ಆಗುಂಬೆ ಸಮೀಪದ ನಾಗಜ್ಜಿ ಕುಮ್ರಿ ಎಂಬ ಪುಟ್ಟ ಊರಿನವರು. ಬಾಲ್ಯದಲ್ಲೇ ಯಕ್ಷಗಾನದ ಕಡೆಗೆ ಬಹಳ ಒಲವಿದ್ದ ಇವರು ಶಾಲಾ ದಿನಗಳಲ್ಲೇ ಭಾಗವತಿಕೆಯನ್ನು ಮಾಡಿ ಮೆಚ್ಚುಗೆ ಪಡೆದಂಥವರು. ನಂತರ ಉಡುಪಿಯ MGM Yakshagana ಕೇಂದ್ರದಲ್ಲಿ ಒಂದು ವರ್ಷ ಭಾಗವತಿಕೆಯನ್ನು ಕಲಿತು ಮಾರಣಕಟ್ಟೆ, ಸೌಕೂರು, ಕಮಲಶಿಲೆ, ಹಾಲಾಡಿ, ಸಾಲಿಗ್ರಾಮ ಮೇಳಗಳಲ್ಲಿ ತಮ್ಮ ಸುದೀರ್ಘ ಸೇವೆಯನ್ನು ಸಲ್ಲಿಸಿ ಈಗ ಗುತ್ಯಮ್ಮ ಮೇಳದಲ್ಲಿ ಭಾಗವತರಾಗಿದ್ದಾರೆ. ತೀರ್ಥಹಳ್ಳಿಯಲ್ಲಿ ಜರುಗಿದ ಯಕ್ಷಮೇಳ 125ರ ಸಂಭ್ರಮದಲ್ಲಿ ಮಲೆನಾಡಿನ ಪ್ರಸಿದ್ಧ ಭಾಗವತರಾದ ಇವರಿಗೆ ಮಲೆನಾಡಿನ ಯಕ್ಷಕೋಗಿಲೆ ಎಂಬ ಗೌರವ ದೊರೆತಿದೆ. ಜೊತೆಗೆ ಬೇರೆ ಬೇರೆ ಸಂಘ ಸಂಸ್ಥೆಗಳ ಗೌರವಕ್ಕೆ ಕೂಡ ಪಾತ್ರರಾಗಿದ್ದಾರೆ. ಇವರನ್ನು ನಮ್ಮೂರಿನ ಗಣೇಶೋತ್ಸವದ ಸಂದರ್ಭದಲ್ಲಿ ಸನ್ಮಾನಿಸುತ್ತಿರುವುದು ನಮ್ಮ ಹೆಮ್ಮೆ. ಇನ್ನು ಕ್ರೀಡಾಕೂಟದ ವಿಷಯಕ್ಕೆ ಬಂದರೆ ಗ್ರಾಮೀಣ ಶೈಲಿಯ ಕ್ರೀಡೆಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡಲಾಯಿತು.
ಸಾಮಾನ್ಯವಾಗಿ ಮಳೆಗಾಲದಲ್ಲಿ ನಮ್ಮ ಹಳ್ಳಿಗಳಲ್ಲಿ ಹೆಣ್ಮಕ್ಳು ಗದ್ದೆ ತೋಟದ ಕೆಲಸದಲ್ಲಿ ತುಂಬ ಬ್ಯುಸಿಯಾಗಿರ್ತಾರೆ. ಗಣೇಶ ಹಬ್ಬದ ಸಂದರ್ಭದಲ್ಲಿ ಸ್ವಲ್ಪ ಫ್ರೀ ಆಗಿರ್ತಾರೆ. ಹಾಗಾಗಿ ಅವರೆಲ್ಲ ಒಂದು ಕಡೆ ಸೇರಬೇಕು, ಇಂತಹ ಕ್ರೀಡಾಕೂಟಗಳಲ್ಲಿ ಬಹಳ ಸಂಭ್ರಮದಿಂದ ಭಾಗವಹಿಸಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿತ್ತು. ಇನ್ನೊಂದು ಬಹಳ ಮುಖ್ಯವಾಗಿ ಏನಂದರೆ, ಇವತ್ತಿನ ಮಕ್ಕಳಿಗೆ ನಮ್ಮ ಗ್ರಾಮೀಣ ಕ್ರೀಡೆಗಳ ಪರಿಚಯ ಆಗಬೇಕು, ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕು ಅನ್ನೋದು ಕೂಡ ನಮ್ಮ ಉದ್ದೇಶ ಆಗಿತ್ತು. ಹಾಗಾಗಿ ಆದಷ್ಟು ನಾವು ಗ್ರಾಮೀಣ ಶೈಲಿಯ ಕ್ರೀಡೆಗಳಿಗೆ ಒತ್ತನ್ನು ಕೊಡಲಾಯಿತು. ಇನ್ನು ಚಿಕ್ಕವರು, ದೊಡ್ಡವರು, ಶ್ರೀಮಂತರು, ಬಡವರು ಅನ್ನೋ ಯಾವುದೇ ಭೇದ ಇಲ್ಲದೆ ಚಿಕ್ಕ ವಯಸ್ಸಿನ ಮಕ್ಕಳು, ಹಾಗೆಯೇ ನಮ್ಮೂರಿನ ಉತ್ಸಾಹಿ ಯುವತಿಯರು, ಮಹಿಳೆಯರು, ಪುರುಷರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಸಂಭ್ರಮದಿಂದ ಒಂದು ಕಡೆ ಸೇರಿ ಭಾಗವಹಿಸಿದ್ದು ಕಾರ್ಯಕ್ರಮದ ಆಯೋಜಕರಿಗೆ ಬಹಳ ಸಂತೋಷ ತಂದಿರುವಂತಹ ವಿಷಯ. ಇನ್ನು ಊಟ ಉಪಹಾರಗಳ ವಿಷಯಕ್ಕೆ ಬಂದಾಗ ಯಾವುದೇ ಕೊರತೆ ಇಲ್ಲದ ಹಾಗೆ ಬಹಳ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಲಾಯಿತು. ಇನ್ನು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಮಕ್ಕಳು ದೇವರ ಭಕ್ತಿ ಮತ್ತು ದೇಶಭಕ್ತಿ ಪ್ರಧಾನವಾದಂತಹ ಸಂಗೀತ ಮತ್ತು ನೃತ್ಯವನ್ನ ಮಾಡಿದರು. ಇನ್ನು ಕೊನೆಯಲ್ಲಿ ಕ್ರೀಡಾಕೂಟದಲ್ಲಿ ಗೆದ್ದಂತಹ ಸ್ಪರ್ಧಿಗಳಿಗೆ ಚಿಕ್ಕ ಚಿಕ್ಕ ಬಹುಮಾನ ವಿತರಣೆಯನ್ನು ಕೂಡ ಮಾಡಲಾಯಿತು. ನಮ್ಮೂರಿನ ಗಣೇಶೋತ್ಸವ ಸಂಭ್ರಮ ಜೊತೆಗೆ ಕೆಲವು ಪ್ರಮುಖರು ಇದೊಂದು ಮಾದರಿ ಕಾರ್ಯಕ್ರಮ ಅಂತ ಹಾಡಿ ಹೊಗಳಿರುವಂಥದ್ದು ನಮಗೆ ಬಹಳಷ್ಟು ಖುಷಿ ತಂದಿದೆ. ಇದೆಲ್ಲವೂ ಕಾರ್ಯಕರ್ತರ ಹಾಗೆ ಸಮಿತಿಯ ಶ್ರಮಕ್ಕೆ ಸಿಕ್ಕಂತಹ ಸಾರ್ಥಕತೆ. ಸ್ನೇಹಿತರೆ, ನಮ್ಮೂರಿನ ಗಣೇಶೋತ್ಸವದ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಶುಭವಾಗಲಿ. ನಮಸ್ಕಾರ.